ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ನೋಡಿ, ಪ್ರೆಸೆಂಟಾಗಿ ಅರ್ಲಿ ಮಾರ್ನಿಂಗ್ 5:50, ಅಂದರೆ 5 ಗಂಟೆ 50 ನಿಮಿಷ. ನಾವು ಇವಾಗ ಹೊಸಪೇಟೆ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು ಬೆಳಗ್ಗೆ 5 ಗಂಟೆ 50 ನಿಮಿಷಕ್ಕೆ. ಫ್ರೆಂಡ್ಸ್ ನೋಡಿ, ಹೊಸಪೇಟೆ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಿ ನೋಡಿದ್ರು ನಿಮಗೆ BMTC bus stand ಬಸ್ಸುಗಳೇ ಕಾಣಿಸ್ತವೆ ನೋಡಿ. ನೋಡಿ ಯಾಕಪ್ಪ ಈ ಥರ ಅಂತಂದರೆ, ಇವತ್ತು ಕಾಂಗ್ರೆಸ್ ಸಮಾವೇಶ, ಕಾಂಗ್ರೆಸ್ ಸರ್ಕಾರದ ಎರಡನೇ ವರ್ಷದ ಸಮಾವೇಶ ಇರೋದು ಸಂಬಂಧ BMTC ಬಸ್ಸುಗಳು ಮತ್ತು KSRTC ಬಸ್ಸುಗಳು ತುಂಬ ಗಾಡಿಗಳು, ಎಕ್ಸ್ಟ್ರಾ ಗಾಡಿಗಳು ಎಲ್ಲ ಹೊಸಪೇಟೆ, ಬಳ್ಳಾರಿ ಹಿಂಗೆಲ್ಲ ಬಂದಿದೆ ನೋಡಿ. ಇಲ್ಲಿ ನೋಡಿ, ನಮ್ಮ ಮುಂದೆ ಒಂದು ಗಾಡಿ ಬರ್ತಾ ಇದೆ, ಬಿಜಾಪುರ್ BMTC bus ಹೋಗ್ತಾ ಇದೆ, ಬಿಜಾಪುರಕ್ಕೆ ಹೋಗ್ತಾ ಇದೆ ನೋಡಿ. ನೋಡಿ ವಿಜಯಪುರ ನೋಡಿ, BMTC bus via Tumakuru, Sira, Hiriyur, Chitradurga, Kudligi, Hosapete, Kushtagi, Ilkal, Hungund, Nidagundi, Bijapur. ನೋಡಿ, ಇದು KSRTC bus Bengaluru to Hosapete ಬಂದಿರೋದು ಗಾಡಿ, ಹೋಗ್ತಾರೆ ಗಾಡಿ ಇಲ್ಲೇ ಡಿಪೋಗೆ ಹೋಗ್ತದೆ ಅನ್ಕೊಂತೀನಿ. ಬಳ್ಳಾರಿಗೂ ಬಸ್ಸು ಇಲ್ಲ, ಜನ ನೋಡಿ ಹೆಂಗೆ ಹೋಗ್ತದೆ. ಯಾವುದೋ ಒಂದು ಗಾಡಿ ಬಂತಂತಂದರೆ ಅಲ್ಲಿ ಒಂದು ರಾಜಹಂಸ ಬರ್ತಾ ಇದೆ, ಜನ ನೋಡಿ ಯಾವ ಥರ ಹೋಗ್ತದೆ ಅಂತ ಬಸ್ಸಿಗೆ ಸಂಬಂಧ. ಇವತ್ತು ಇಲ್ಲಿ ತುಂಬ ಗಾಡಿಗಳು ಬರೀ ಶಾರ್ಟೇಜ್ ಇರುತ್ತೆ, ಯಾಕಂದರೆ ಆಲ್ಮೋಸ್ಟ್ ಗಾಡಿಗಳೆಲ್ಲ ಈ ಇದಕ್ಕೆ ಹೋಗ್ತದೆ. ಎಲ್ಲಿಯಪ್ಪ ಅಂದರೆ ಸಮಾವೇಶಕ್ಕೆ ಬಂದಿರೋ ಗಾಡಿಗಳು. ಈ ಇಲ್ಲಿ ಅಂತಲ್ಲ, ಸರೌಂಡಿಂಗ್ ಏನು ಡಿಸ್ಟಿಕ್ಗಳದಾವ, ವಿಜಯನಗರ ಸರೌಂಡಿಂಗ್ ನೋಡಿ ಇಲ್ಲಿ ಹೋಗ್ತದೆ. ಪಣಜಿ ಹೊಸಪೇಟೆ ಹಂಪಿ ಗಾಡಿ ನೋಡಿ, ಪಣಜಿ ಹೊಸಪೇಟೆ ಹಂಪಿ ವಯಾ ಹುಬ್ಬಳ್ಳಿ ಗದಗ ಕೊಪ್ಪಳ ರಾಜಹಂಸ, ಸಾರಿ ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, ಹೊಸಪೇಟೆ ಡಿಪೋ ಗಾಡಿ, ಹಂಪಿ ಪಣಜಿ ಗಾಡಿ. ಸರೌಂಡಿಂಗ್ ಏನು ಡಿಸ್ಟಿಕ್ ಇದಾವಪ್ಪ ಅಂದರೆ ಈ ಕೊಪ್ಪಳ ಆಯಿತು, ಬಳ್ಳಾರಿ, ಬಾಗಲಕೋಟೆ, ರಾಯಚೂರು, ಕಲಬುರಗಿ, ಮತ್ತು ಈ ಕಡೆ ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಆಲ್ಮೋಸ್ಟ್ ಎಲ್ಲ ಕಡೆಯಿಂದನೂ ಬಸ್ಗಳು ಈ ಸಮಾವೇಶಕ್ಕೆ 200, 250, 300 ಈ ಥರ ಬಸ್ಸುಗಳು ಬರ್ತಾಯಿದೆ. ಹಾಗಾಗಿ ತುಂಬ ಗಾಡಿಗಳು ಶಾರ್ಟೇಜ್ ಇದೆ. ವಿಜಯನಗರ ಎಕ್ಸ್ಪ್ರೆಸ್ ಅಂತೇಳಿ ಹೊಸಪೇಟೆ ಡಿಪೋ ಗಾಡಿ. ಬಳ್ಳಾರಿ ಪಾಯಿಂಟ್ಗೆ ಹಚ್ತಾನ ಅಂತ ನೋಡಿದರು, ಜನ ಎಲ್ಲ ಹೋಯ್ತು, ಬಟ್ ಅವನು ಪಾಯಿಂಟ್ಗೆ ಹಚ್ತಾ ಇಲ್ಲ, ಹೋಗ್ತಾ ಇದೆ ನನಗೆ. ನೋಡಿ ಇಲ್ಲಿ BMTC S ಎರಡು ಗಾಡಿ ಮುಂದೆ ನಿಂತಿರೋದು ಕಾಣ್ತದೆ. ಅದಾಗಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಒಂದು ಗಾಡಿ ಇದು ಉಗ್ರಾಣ ಗಾಡಿ ನೋಡಿ, ಬಳ್ಳಾರಿ ಡಿಸ್ಟಿಕ್ ಉಗ್ರಾಣ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಅದಾಗಿ ಎರಡು ಗಾಡಿ, ಇಲ್ಲೊಂದು BMTC depot ಒಂದು 12 ಡಿಪೋ ನಂಬರ್ ಎರಡು ಗಾಡಿ ನೋಡಿ, ಎರಡು ಡಿಪೋ ನಂಬರ್ 12 ಇದೆ. ಫುಲ್ ಡೆಕೋರೇಷನ್ ಎಲ್ಲ ಭರ್ಜರಿಯಾಗಿದೆ ನೋಡಿ, ಡಿಪೋ ನಂಬರ್ 12 ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಮುದ್ದೇಬೇಡ ಗಾಡಿ ಇದೆ, ಅದು ಸಮಾವೇಶಕ್ಕೆ ಬಂದಿರೋದೆ, ಎಲ್ಲ ಪೊಲೀಸರು ಗಿಲೀಸ್ ಕರ್ಕೊಂಡ್ ಬಂದಿರುತ್ತೆ. ಯಾಕಂದ್ರೆ ಇಷ್ಟು ಬೇಗ ಸಮಾವೇಶಕ್ಕೆ ಬರೋಕ್ಕಾಗಲ್ಲ. ಇಲ್ಲಿ ಮುಂದೆ ಕಾಣಿಸ್ತಿರೋ ಒಂದು ಸಿಟಿ ಬಸ್ ಇದೆ, ಮೋಸ್ಟ್ಲಿ ಇದು ಹಂಪಿ ಇರ್ಬೇಕು ಅನ್ಕೋತೀನಿ. ಇನ್ನು ಈಗ 5:50 ಹಂಗಾಗಿ ಪಾಯಿಂಟಿಂದ ಕಿತ್ತಿಲ್ಲ ಗಾಡಿ. ಇಲ್ಲಿರೋದು ಗ್ರಾಮಾಂತರ ಸಾರಿಗೆ ಹೊಸಪೇಟೆ ಡಿಪೋ. ನೆಕ್ಸ್ಟ್ ಇನ್ನೊಂದು ಗಾಡಿ BMTC ಇದೆ, ಇದನ್ನು ಡಿಪೋ ನಂಬರ್ 12 ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇರೋದು.
ಅದಾಗಿ ಇಲ್ಲೊಂದು ರಾಜಹಂಸ ಗಾಡಿ ಇದೆ, ಬಳ್ಳಾರಿ ಗಾಡಿ. ಇನ್ನು ಟೈಮ್ ಆಗಿಲ್ಲ, ಹಂಗಾಗಿ ತೆಗ್ದಿಲ್ಲ. ಬಳ್ಳಾರಿ ಹೊಸಪೇಟೆ. ಅದಾಗ ಇಲ್ಲಿ ಚಿತ್ತಾಪುರ ಗಾಡಿ ಇದೆ ನೋಡಿ, ಚಿತ್ತಾಪುರ ಹೊಸಪೇಟೆ ಗಾಡಿ ಇಲ್ಲಿರೋದು. Chittapur depot, Chittapur Hosapete, Chittapur, Kalaburagi, Jevargi, Shahapur, Surapura, Lingsugur, Maski, Sinnur, Gangavathi, Hosapete. Chittapur depot BS4 ಗಾಡಿ ನೋಡಿ ಫ್ರೆಂಡ್ಸ್. ನೋಡಿ ಇನ್ನೊಂದು ಗಾಡಿನೂ ಮತ್ತೆ ರಾಜಹಂಸ ಗಾಡಿನೂ ಇದೆ ಇನ್ನೊಂದು ಬಿಜಾಪುರಕ್ಕೆ. ರಾಜಹಂಸ ಅಂತ ಸಾರಿ BMTC ಗಾಡಿನೂ ಇನ್ನೊಂದು ಗಾಡಿ. ನೋಡಿ ಎಲ್ಲಿ ನೋಡಿದ್ರು ನಿಮ್ಗೆ BMTC ಗಾಡಿನೇ ಕಾಣಿಸೋದು. ನೋಡಿ ಡಿಪೋ ನಂಬರ್ 17. ಮಗು ವರ್ಷ ಗಾಡಿ ಇದೆ ಬಸ್ ಸ್ಟ್ಯಾಂಡಲ್ಲಿ. ಆ ಕಡೆ ಪಾಯಿಂಟಲ್ಲಿದೆ, ನೋಡೋಣ ಯಾವ್ದಂತೇಳಿ. ಫ್ರೆಂಡ್ಸ್ ಇಲ್ಲಿರೋದಲ್ಲ, ಇದನ್ನು ಬಿಜಾಪುರ ಗಾಡಿ ನೋಡಿ, BMTC ಗಾಡಿ ಕಾಣಿಸ್ತದಲ್ಲ ಮುಂದೆ. ಇವತ್ತು ಮಾತ್ರ ಬಸ್ ಸ್ಟ್ಯಾಂಡಲ್ಲಿ ತುಂಬ ಗಾಡಿಗಳು ಕಮ್ಮಿ. ಇದು ನೋಡಿ ಈ ಕಡೆ ಒಂದು ಪ್ಲಾಟ್ಫಾರ್ಮು ವೇಳಾಪಟ್ಟಿ. ಬರೋಣ ಒಂದು 5 ನಿಮಿಷ ಆ ಕಡೆ ನೋಡ್ಕೊಂಡು ಬರೋಣ. ನೋಡಿ ಜನ ಎಲ್ಲ ಕಾರಣ ಹಂಗೆ ಮಲಗಿದೆ ಅಂತೇಳಿ. ಯಾಕಪ್ಪ ಅಂದರೆ ಬಸ್ಗಳೇ ಇಲ್ಲ, ಆಲ್ಮೋಸ್ಟ್ ಗಾಡಿಗಳೆಲ್ಲ ಅಲ್ಲೇ ಹೋಗಿರೋದು. ತುಂಬ ತುಂಬ ಶಾರ್ಟೇಜ್ ಇದೆ ಗಾಡಿಗಳು. ನೋಡಿ ಈ ಪಾಯಿಂಟಲ್ಲಿ ಈಗೇನು ನಾವು ನೀವು ಬಂದಿವಲ್ಲ, ಈ ಪಾಯಿಂಟಲ್ಲಿ ಎನಿ ಟೈಮು ಗಾಡಿಗಳು ಸಿಕ್ಕಾಪಟ್ಟೆ ಗಾಡಿಗಳು ಇರೋದು, ಒಂದು ಗಾಡಿ ಇಲ್ಲ. ಯಾವ ಗಾಡಿ ಪಾಯಿಂಟಪ್ಪ ಅಂದಿದ್ದು ಹಡಗಲಿ, ಹಗರಿಬೊಮ್ಮನಹಳ್ಳಿ, ದಾವಣಗೆರೆ ಸೈಡ್ ಇದು. ಹೌದು ನೋಡಿ ಇಲ್ಲಿರೋದು ಅಮೋಘ ವರ್ಷ ಗಾಡಿ, ಕಲಬುರಗಿ ಹೊಸಪೇಟೆ ಗಾಡಿ ಅನ್ಕೋತಾನೆ, ಬೋರ್ಡು ತೆಗೆದಿದ್ದಾರೆ. ಅಮೋಘ ವರ್ಷ ಗಾಡಿ, ಕಲಬುರಗಿ ಹೊಸಪೇಟೆ. ನೋಡಿ ಫ್ರೆಂಡ್ಸ್ ಇಲ್ಲೆರಡು BMTC, ಒಂದು ಡಿಪೋ ನಂಬರ್ 15, ಇನ್ನೊಂದು ಡಿಪೋ ನಂಬರು 36, ಎರಡು ಹೊಸಪೇಟೆ ಬಂದಿರೋ ಗಾಡಿ BMTC ಗಾಡಿ. ಎಲ್ಲಿ ನೋಡಿದ್ರು ಅವೇ ಕಾಣಿಸ್ತದೆ BMTC KSRTC ಗಾಡಿಗಳು. ಇನ್ನೂ ತುಂಬ ಗಾಡಿ ಇದ್ದಾವೆ ಮುಂದೆ. ಆಮೇಲೆ ಇಲ್ಲೊಂದು ಉಗ್ರಾಣ ಗಾಡಿ ಇದೆ. ಇದು ಬಂದ್ಬಿಟ್ಟು ಹೊಸಪೇಟೆ ಹರಪನಹಳ್ಳಿ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತಾ ಉಗ್ರಾಣ ಗಾಡಿ, ಉಗ್ರಾಣ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಗಾಡಿ ಇದು. ಫಸ್ಟ್ ನೋಡಿ ಸಂಡೂರು ಗಾಡಿ ಬಂದ್ಬಿಟ್ಟು ಇದು ಹೋಗ್ತಾ ಇದೆ ಆಲ್ರೆಡಿ. ಹೊಸಪೇಟೆ ಸಂಡೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು, ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ, ಯಾಕಂದ್ರೆ ಬೋರ್ಡುಗಳಿಲ್ಲ. ಇವಾಗ ಅರ್ಲಿ ಮಾರ್ನಿಂಗ್ ಎಲ್ಲ 6 ಗಂಟೆ ಟೈಮು, ಈ ಟೈಮಲ್ಲಿ ಫಸ್ಟ್ ಗಾಡಿ ಹೋಗ್ತಾ ಇರೋದು ಬಳ್ಳಾರಿ ಹೊಸಪೇಟೆ ಸಂಡೂರು. ನೋಡಿ ಫುಲ್ ಇದೆ ಗಾಡಿ, ಸ್ಟ್ಯಾಂಡಿಂಗಲ್ಲಿ ಹೋಗ್ತಾ ಇದೆ ನೋಡಿ ಹೊಸಪೇಟೆ ಸಂಡೂರು ಗಾಡಿ.
ನೆಕ್ಸ್ಟ್ ಮುಂದೆ ಕಾಣಿಸೋದು ಇದನ್ನು ಸಂಡೂರು ಗಾಡಿ ಇಲ್ಲಿರೋದು. ಇದಕ್ಕೂ BS3 ಗಾಡಿನೇ. ಆಲ್ಮೋಸ್ಟ್ ಇವತ್ತು ಇಂಥ ಗಾಡಿನೇ ಹಾಕೋದು, ಯಾಕಂದ್ರೆ ಗಾಡಿಗಳು ಜಾಸ್ತಿ ಇರಲ್ಲ. ಸ್ಟ್ಯಾಂಡಿಂಗ್ ಮಾತ್ರ ಬಸ್ ಸ್ಟ್ಯಾಂಡಲ್ಲಿ ಮೊದಲೇ ಅನೌನ್ಸ್ ಮಾಡಿದ್ರು. ಯಾಕಂದರೆ ಈಗ ಒಂದು 2-3 ದಿನದಿಂದಲೇ ಈ ಥರ ಈ 19 ನೈಟ್ರಿಂದ 20 ನೈಟ್ವರೆಗೂ ಬಸ್ಸುಗಳು ಶಾರ್ಟೇಜ್ ಇರುತ್ತೆ, ಯಾರು ಪ್ರಯಾಣ ಮಾಡೋರು ಸ್ವಲ್ಪ ನೋಡ್ಕೊಂಡು ಮಾಡಿ ಅಂಥೇಳಿ. ಆದರೂ ಏನು ಮಾಡೋಕ್ಕಾಗತ್ತೆ, ಜನ ಹೋಗೋರು ಬರೋದು ಇದ್ದೇ ಇರುತ್ತೆ. ಹಾಗಾಗಿ ಬಂದು ಬಸ್ ಸ್ಟ್ಯಾಂಡಲ್ಲೆಲ್ಲ ಕೂತಿದೆ ಜನ. ನೋಡಿ ಬಿಜಾಪುರ ಗಾಡಿ, BMTC bus, Bijapur bus, Vijayapura BMTC depot. Ballari ಗಾಡಿ, ಪಣಜಿಗೆ ಬಳ್ಳಾರಿ ಗಾಡಿ ಬರ್ತಾ ಇದೆ ನೋಡಿ ಇವಾಗ. ಜನ ನೋಡಿ ಹೆಂಗೆ ಓಡ್ತಾ ಇದೆ ಅಂತ ಬಳ್ಳಾರಿ ಗಾಡಿಗೆ. ನೋಡಿ ಇಲ್ಲಿ ಡಿಪೋ ನಂಬರ್ 12ರಿಂದ ಆಪರೇಟ್ ಆಗುತ್ತೆ ಮನುಷ್ಯ ಗಾಡಿದು. ಬಿಜಾಪುರ ನೋಡಿ ಬೋರ್ಡಲ್ಲಿ ಕಾಣಿಸ್ತದೆ ಅನ್ಕೊಂತಾನೆ. ಬೆಂಗಳೂರು ಬಿಜಾಪುರ ವಯಾ ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ. ಡಿಪೋ ನಂಬರ್ 12 ನೋಡಿ ಫ್ರೆಂಡ್ಸ್ ಇದೆ ಮುಂದೆ ಇರೋದು. ಇವಾಗ ಪಣಜಿ ಗಾಡಿ ಬಂದಿದೆ, ಹಂಗಾಗಿ ಜನ ಫುಲ್ಲು ನಿಂತ್ಕೊಂಡು ಅದಕ್ಕೊಂತವ್ರ. ಬಳ್ಳಾರಿ ಫಸ್ಟ್ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಪಣಜಿ ಬಳ್ಳಾರಿ ಗಾಡಿ ನೋಡಿ, ಗೋವಾ, Panaji, Hubballi, Gadag, Hosapete, Ballari. Ballari first depot BS6 ಗಾಡಿ ನೋಡಿ ಫ್ರೆಂಡ್ಸ್. ಪಣಜಿ ಬಳ್ಳಾರಿ, ಪಣಜಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ. ಬಳ್ಳಾರಿ ವಿಭಾಗ ಫಸ್ಟ್ ಡಿಪೋ BS6 ಗಾಡಿ ನೋಡಿ. ಇವಾಗ 6 ಗಂಟೆ ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಪಣಜಿ ಬಳ್ಳಾರಿ ಗಾಡಿ ನೋಡಿ. ಅಂಚೆ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿನ್ನೂರು ಹೊಸಪೇಟೆ ಗಾಡಿ ನೋಡಿ. ಇಲ್ಲಿ ಬಂದಿರೋದು ಜಸ್ಟ್ BS3 ಗಾಡಿ ಇದು. ಸಿಂಧನೂರು ಹೊಸಪೇಟೆ, ಸಿನ್ನೂರು, ಕಾಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ ಗಾಡಿ ನೋಡಿ. ಸಿನ್ನೂರು ಡಿಪೋ BS3 ಗಾಡಿ ನೋಡಿ, ಸಿಂಧನೂರು ಹೊಸಪೇಟೆ. ನೆಕ್ಸ್ಟ್ ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಅದನ್ನು ಡಿಪೋ ನಂಬರ್ 17ರಿಂದ BMTC ಗಾಡಿ ಬಂದಿರೋದು, ಅದು ಹೊಸಪೇಟೆ ಗಾಡಿ. ಕನಿಷ್ಠ ಅಂದರೂ ಇವಾಗ ಪ್ರೆಸೆಂಟಾಗಿ BMTC ಬಸ್ಸುಗಳೇ ಹೊಸಪೇಟೆ ಬಸ್ ನಿಲ್ದಾಣ ಒಂದು 10 ಬಸ್ ಇದೆ ನೋಡಿ ಫ್ರೆಂಡ್ಸ್. ಹೆಚ್ಚು ಕಡಿಮೆ ಒಂದಲ್ಲ ಎರಡಲ್ಲ, ಒಂದು 10 ಇದೆ ನೋಡಿ. ಇಲ್ಲಿ ಡಿಪೋ ನಂಬರ್ 17ರಿಂದ ಬಂದರು ಹೊಸಪೇಟೆ ಗಾಡಿ ಇದನ್ನು.
ಆಲ್ಮೋಸ್ಟ್ ಗಾಡಿಗಳೆಲ್ಲ BMTC ಗಾಡಿಗಳು ಹೆಚ್ಚು ಕಡಿಮೆ ಒಂದು 100ರಿಂದ 150 ಗಾಡಿ ಈ ಕಡೆ ಬಳ್ಳಾರಿ, ಸಿರುಗುಪ್ಪ, ಹೊಸಪೇಟೆ ಕಡೆ ಕಳಿಸಿರೋದು ಬೆಂಗಳೂರಿಂದ. ಇವತ್ತು ಅಲ್ಲೇನೂ ಬಸ್ಗಳು ಸ್ವಲ್ಪ ಶಾರ್ಟೇಜ್ ಅನ್ಕೊತೀನಿ. ಈ BMTC bus ಅಲ್ದ ಮತ್ತೆ ವಾಪಸ್ಸು KSRTC ಬಸ್ಗಳು ಬಂದಿದ್ದಾವೆ ಅಲ್ಲಿಂದ. ಅದು ಬಳ್ಳಾರಿಗೆ, ಹೊಸಪೇಟೆಗೆ ಅವಕ್ಕೂ ಬಂದಿರೋದು. ತುಂಬ ಗಾಡಿಗಳು ಮಾಡಿರೋದು ನೋಡಿ. ಇಲ್ಲೊಂದು ಗಾಡಿ ಡಿಪೋ ನಂಬರ್ 12ರದು ಅದು ಇರೋದು. ಆಮೇಲೆ ಇಲ್ಲಿ ಹೊಸಪೇಟೆ ಡಿಪೋ ಗಾಡಿ ಏನಿದೆ ನೋಡಿ, ಅದು BS3 ಗಾಡಿ, ಕೊಪ್ಪಳ ಹೊಸಪೇಟೆ ಗಾಡಿ ನೋಡಿ ಇದು. ಕೊಪ್ಪಳ ಹೊಸಪೇಟೆ, ಹೊಸಪೇಟೆ ಡಿಪೋ ಅಂತ ಆಪರೇಟ್ ಆಗುತ್ತೆ. ನೆಕ್ಸ್ಟ್ ಹಿಂದೆ ಇರೋದನ್ನು ಅದನ್ನು ಹೊಸಪೇಟೆ ಡಿಪೋನೇ ನೋಡಿ. ಇದನ್ನು ಕೊಪ್ಪಳ ಹೊಸಪೇಟೆ ನೋಡಿ, ಎರಡು ಎರಡು. ನೆಕ್ಸ್ಟ್ ನೋಡಿ ಮುಂದೆ ಗಾಡಿ ಬಂದ್ಬಿಟ್ಟು KSRTC ಗಾಡಿ ಒಂದಿದೆ. ಇದು ಬಂದ್ಬಿಟ್ಟು ಬೆಂಗಳೂರು ಹೊಸಪೇಟೆ ಗಾಡಿ ನೋಡಿ. ಇದು ಚಾಮರಾಜನಗರ ವಿಭಾಗ, ಚಾಮರಾಜನಗರ ಡಿಪೋಯಿಂದ ಆಪರೇಟ್ ಆಗುತ್ತೆ. ಬೆಂಗಳೂರು ಹೊಸಪೇಟೆ ಗಾಡಿ, ಬೆಂಗಳೂರು, ತುಮಕೂರು, ಹಿರಿಯೂರು, ಸಿರಾ, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ಗಾಡಿ ನೋಡಿ, ಚಾಮರಾಜನಗರ ಡಿಪೋ. ಪಕ್ಕದಲ್ಲಿ ಇನ್ನೊಂದು ಗಾಡಿ ರಾಜಹಂಸ ಗಾಡಿ ಇದೆ, ಎಕ್ಸ್ ಸುಹಾಸ್ ಗಾಡಿ ಇದು. ಇವಾಗ ಪ್ರೆಸೆಂಟಾಗಿ ನಾರ್ಮಲ್ ಗಾಡಿ ಓಡಿಸ್ತಾ ಇದ್ದಾರೆ. ಇದು ಗಾಡಿ ಬಂದ್ಬಿಟ್ಟು ಸಂಡೂರು ಡಿಪೋ ಗಾಡಿ ನೋಡಿ. ಆಲ್ಮೋಸ್ಟ್ ಗ್ರಾಮಾಂತರ ಸಂಡೂರು ಹೊಸಪೇಟೆನೇ ಓಡ್ತಾರೆ ಗಾಡಿ. ಸಂಡೂರು ಹೊಸಪೇಟೆ, ಸಂಡೂರು ಡಿಪೋ, ಬಳ್ಳಾರಿ ವಿಭಾಗ. ನೆಕ್ಸ್ಟ್ ನೋಡಿ ಇಲ್ಲೊಂದು ಕಾಣಿಸು HD ಕೋಟೆ ಹೊಸಪೇಟೆ ಗಾಡಿ ಇದೆ ನೋಡಿ. HD ಕೋಟೆ ಹೊಸಪೇಟೆ ಗಾಡಿ, HD Kote Mysuru Hosapete, HD Kote depot ಇಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. HD Kote Hosapete via Nagamangala, Chitradurga, Hiriyur, Hosapete ನೋಡಿ. ಇಲ್ಲಿರೋದು ಸಿಟಿ ಬಸ್ ಇದೆ, ಮೋಸ್ಟ್ಲಿ ಹೊಸಪೇಟೆ ನಗರ ಇವತ್ತು. ಮುಂದೆ ಏನಿದೆ ನೋಡಿ, HD ಕೋಟೆ ಮೈಸೂರು ಹೊಸಪೇಟೆ ಗಾಡಿ, BS4 ಗಾಡಿ ನೋಡಿ. ಮೈಸೂರು ಗ್ರಾಮಾಂತರ ವಿಭಾಗ, HD ಕೋಟೆ ಡಿಪೋ. ಇವಾಗ 6:05 ಟೈಮು, ಈ ಟೈಮಲ್ಲಿ ಬಂದಿರೋದು. HD Kote Mysuru Hosapete via Nagamangala, Chitradurga, Hiriyur. Next ಇಲ್ಲಿರೋ ಗಾಡಿ ನೋಡಿ, ಧರ್ಮಸ್ಥಳ ಹೊಸಪೇಟೆ ಗಾಡಿ ಇದು. ಧರ್ಮಸ್ಥಳ ಡಿಪೋ ಒಂದು ಆಪರೇಟ್ ಆಗುತ್ತೆ. ನೋಡಿ ಧರ್ಮಸ್ಥಳ ಡಿಪೋ ಬೋರ್ಡ್ ತೆಗೆದಿದ್ದಾರೆ. ದುರ್ಗದ ಹುಲಿ, ಧರ್ಮಸ್ಥಳ ಹೊಸಪೇಟೆ, ಮೂಡಿಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಇಷ್ಟು ಗಾಡಿ. ಇದೆಲ್ಲ ಮುದ್ದೇಬಿಹಾಳ ಡಿಪೋ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹೊಸಪೇಟೆ ಗಾಡಿ. ಇದನ್ನು ಚಾಮರಾಜನಗರ ಡಿಪೋ ಗಾಡಿನೇ. ಇಲ್ಲಿ ಬೆಂಗಳೂರು ಹೊಸಪೇಟೆ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಕೊಳ್ಳೇಗಾಲ ಡಿಪೋದಿದೆ. ಇದನ್ನು ನೋಡಿ, ಇದು ಬಂದ್ಬಿಟ್ಟು ಇದನ್ನು ಬೆಂಗಳೂರು ಹೊಸಪೇಟೆ ಗಾಡಿನೇ ಬಂದಿರೋದು. ಆಲ್ಮೋಸ್ಟ್ ಗಾಡಿಗಳು ಇನ್ನೂ ಸಿಕ್ಕಾಪಟ್ಟೆ ಗಾಡಿನ ಬಂದಿದೆ ಇವತ್ತು. ಹೆಚ್ಚು ಕಡಿಮೆ ಪೇಪರ್ ಸ್ಟೇಟ್ಮೆಂಟ್ ಪ್ರಕಾರ 3700 ಬಸ್ಸುಗಳು ಇವತ್ತು ಇಲ್ಲಿ ಬರ್ತಾ ಇರೋದು ಫಂಕ್ಷನಿಗೆ. ನೋಡೋಣ ಎಷ್ಟು ಬರುತ್ತೆ ಅಂತೇಳಿ. ನೋಡಿ, ಇದು ಬಂದ್ಬಿಟ್ಟು ನಾನೇ ಸ್ಲೀಪರ್ ಕೋಚ್ ಗಾಡಿ ಜಸ್ಟ್ ಬಂದಿದೆ ಗಾಡಿ. ಇವಾಗ ಬೆಂಗಳೂರು ಹೊಸಪೇಟೆ ಗಾಡಿ ನೋಡಿ. ಇವಾಗ ಬೆಂಗಳೂರಿಂದ ಹೊಸಪೇಟೆ ಬಂದಿದೆ. ಹೊಸಪೇಟೆ ಡಿಪೋಯಿಂದ ಆಪರೇಟ್ ಆಗ್ತಾ ಗಾಡಿ ಬಂದಿದ್ದು. ಯಾದಗಿರಿ ಡಿವಿಷನ್ ಪಾಸಿಂಗ್ ಗಾಡಿ ಇದು. ಬಟ್ ಇವಾಗ ಪ್ರೆಸೆಂಟ್ ಆಗಿರ್ತಾ ಇರೋದು ಹೊಸಪೇಟೆ ಡಿವಿಷನಲ್ಲಿ ಗಾಡಿದು. ಲೈ ಬೆಂಗಳೂರು ಹೊಸಪೇಟೆ, ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ಗಾಡಿ ನೋಡಿ. BS3 ಗಾಡಿ ಅನ್ಕೊಂತಾನೆ ಇದು. ಬೆಂಗಳೂರು ಹೊಸಪೇಟೆ, ಹೊಸಪೇಟೆ ಡಿಪೋ ಗಾಡಿ ನೋಡಿ. ಇದು ಫಸ್ಟ್ ಯಾದಗಿರಿ ಡಿಪೋದಲ್ಲಿ ಓಡ್ತಾ ಇದ್ವು, ಯಾದಗಿರಿ ಧಾರವಾಡ ಗಾಡಿ. ಅಲ್ಲಿಂದ ಹಗರಿಬೊಮ್ಮನಹಳ್ಳಿಗೆ ಬಂದವು ಈ ಗಾಡಿಗಳು. ಗಾಡಿ ನಂಬರ್ 230, 231 ಈ ಗಾಡಿಗಳು ಹಗರಿಬೊಮ್ಮನಹಳ್ಳಿ ಡಿಪೋಯಿಂದ ಬೆಂಗಳೂರು ಓಡ್ತಾ ಇದ್ವು ಸ್ವಲ್ಪ ದಿನ. ಆಮೇಲೆ ಇದರಲ್ಲಿ ಒಂದು ಗಾಡಿ ಆಕ್ಸಿಡೆಂಟ್ ಆಯಿತು, ಗಾಡಿ ನಂಬರ್ 230 ಹಗರಿಬೊಮ್ಮನಹಳ್ಳಿ ಡಿಪೋದಿಂದ ಓಡ್ಬೇಕಾದ್ರೆ. ಅದಾಗಿಂದ ಮತ್ತೆ ವಾಪಸ್ಸು ಹಗರಿಬೊಮ್ಮನಹಳ್ಳಿ ಡಿಪೋಕ್ಕೆ ಎರಡು ಹೊಸ ಗಾಡಿ ಕೊಟ್ಟರು. ಇವಾಗ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಕೊಟ್ಟು, ಸಾರಿ ಅಶ್ವಮೇಧ ಕ್ಲಾಸಿಕ್ ಅಂತ ಬರ್ತಾ ಅಮೋಘ ವರ್ಷ ಗಾಡಿ ಕೊಟ್ಟರು. ಅಮೋಘ ವರ್ಷ ಗಾಡಿ ಕೊಟ್ಟಿಂದ ಈ ಗಾಡಿನ ಹೊಸಪೇಟೆ ಒಂದು ಗಾಡಿ ಹೊಸಪೇಟೆ ಕೊಟ್ಟಿದ್ದಾರೆ, ಒಂದು ಗಾಡಿ ನೋಡಿ ಇಲ್ಲಿ ಬಂದ ಗಾಡಿ ಚಾಮರಾಜನಗರ ವಿಭಾಗ ಗುಂಡ್ಲುಪೇಟೆ ಡಿಪೋ ಗಾಡಿ. ಇದನ್ನು ಬಂದಿರೋದು ಗಾಡಿ ಹೊಸಪೇಟೆ ಬೆಂಗಳೂರು ಗಾಡಿ ನೋಡಿ. ಇವಾಗ ಅದು ಎಲ್ಲ ಆಲ್ಮೋಸ್ಟ್ ಗಾಡಿಗಳು ಇಲ್ಲಿಗೆ ಬರ್ತಾರೆ ನೋಡಿ. ಇಲ್ಲಿ ಬಂತು ಇನ್ನೊಂದು ಗಾಡಿ, ಆಪೋಸಿಟ್ ಗಾಡಿ ನೋಡಿ. ಟ್ರಕ್ ಹೋಗ್ತಾ ಇದೆ ಇವಾಗ ಹರಪನಹಳ್ಳಿ ನೋಡಿ, ಆಪೋಸಿಟ್. ಇದು ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಇದೆ ಪ್ರೆಸೆಂಟಾಗಿ ಗಾಡಿ. ಕಲಬುರಗಿ ಹರಪನಹಳ್ಳಿ ಗಾಡಿ ಬಂದಿರೋದು ಇವಾಗ. ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಕೂಡ್ಲಿಗಿ, ಹರಪನಹಳ್ಳಿ ಗಾಡಿ ನೋಡಿ. ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ ಗಾಡಿ, ಹರಪನಹಳ್ಳಿ ಡಿಪೋ. ನಾನೇ ಸ್ಲೀಪರ್ ಕೋಚ್ BS3 ಗಾಡಿ ನೋಡಿ ಇದು. ಹರಪನಹಳ್ಳಿ ಕಲಬುರಗಿ ಗಾಡಿ, ನಾನೇ ಸ್ಲೀಪರ್. ಟ್ರಕ್ ಬರ್ತಾ ಇದೆ ಇವಾಗ ಹರಪನಹಳ್ಳಿ ಡಿಪೋ ನಂದು ಟ್ರಕ್ಕು ನೋಡಿ. ಇದು ಗುಂಡ್ಲುಪೇಟೆ ಡಿಪೋಯಿಂದ ಬಂದಿರೋ ಗಾಡಿ, ಹೊಸಪೇಟೆ ಬೆಂಗಳೂರು ಗಾಡಿ ಇದು.
ಎಷ್ಟು ನೋಡಿ, 6:20 ಟೈಮು. ಈಗ ಬಂದಿರೋ ಗಾಡಿ ಮಂಗಳೂರು ಹೊಸಪೇಟೆ ಜಿಂದಾಲ್ ಗಾಡಿ ನೋಡಿ. ಇದು ಸಂಡೂರು ಡಿಪೋ ಅಂತ ಆಪರೇಟ್ ಆಗುತ್ತೆ. ರಾಜ ನಾನಿಸ್ ಸ್ಲೀಪರ್ ಕೋಚ್ ಗಾಡಿ. ಮಂಗಳೂರು ಹೊಸಪೇಟೆ ಜಿಂದಾಲ್ ವಯಾ ಮಣಿಪಾಲ್, ಉಡುಪಿ, ಕುಂದಾಪುರ್, ತೀರ್ಥಹಳ್ಳಿ, ಶಿವಮೊಗ್ಗ, ವಿದ್ಯಾನಗರ್, ಸಂಡೂರು, ಜಿಂದಾಲ್ ನೋಡಿ. ಮಂಗಳೂರು ಹೊಸಪೇಟೆ ಜಿಂದಾಲ್ BS4 ಗಾಡಿ ಇದು, ಸಂಡೂರು ಡಿಪೋ ಗಾಡಿ. ವೀರ ಬಾಡಿ ಬಿಲ್ಡ್ ಗಾಡಿ ನೋಡಿ. ನೋಡಿ, ಮತ್ತೊಂದು BMTC ಗಾಡಿ ಬರ್ತದೆ, ಅದು ಹೊಸಪೇಟೆ ಅಂತಲೇ ಬರ್ತದೆ. ಇಲ್ಲಿ ಮುಂದೆ ಕಾಣಿಸ್ತದೆ ನಿಮ್ಗೆ ಬೆಂಗಳೂರು ಹೊಸಪೇಟೆ ಗಾಡಿ ನೋಡಿ ಕಾಣಿಸ್ತದೆ. ಇವಾಗ ಬಂದು ಇಲ್ಲಿ ಪಾಯಿಂಟ್ ಆಗ್ತದೆ. ಡಿಪೋ ನಂಬರ್ 41ರಿಂದ ಬರ್ತಾರೆ ಗಾಡಿ ಬೆಂಗಳೂರು ಹೊಸಪೇಟೆ. ನೆಕ್ಸ್ಟ್ ಇವಾಗ ಸಂಡೂರು ಹೊಸಪೇಟೆ ಗಾಡಿ ಸಂಡೂರು ಡಿಪೋ ಇಂದ ಆಪರೇಟ್ ಆಗ್ತದೆ ನೋಡಿ. ಗ್ರಾಮಾಂತರ ಸಾರಿಗೆ ಬ್ಲ್ಯಾಕ್ ಬೋರ್ಡ್ ಗಾಡಿ. ನೋಡಿ, 6:50 ಟೈಮು. ಈ ಟೈಮಲ್ಲಿ ಬಂದಿರೋದು ಬಳ್ಳಾರಿ ವಿಜಯಪುರ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಇಂದ ಆಪರೇಟ್ ಆಗುತ್ತೆ. ಬಳ್ಳಾರಿ ವಿಜಯಪುರ ಗಾಡಿ. ಬಳ್ಳಾರಿ, ತೋರಣಗಲ್, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಆಲಮಟ್ಟಿ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ BS4 ಗಾಡಿ, ಐಚರ್ ಗಾಡಿ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಇಂದ ಆಪರೇಟ್ ಆಗುತ್ತೆ. ಬಳ್ಳಾರಿ ವಿಜಯಪುರ ಗಾಡಿ. ಅದಾಗಿನ ಜಸ್ಟ್ ಈಗ ಒಂದು ಗಾಡಿ ಬಂದಿದೆ ಮತ್ತೆ ಇಲ್ಲಿ. ಇದು ಬಂದ್ಬಿಟ್ಟು ಬಳ್ಳಾರಿ ಮಿರಜ್ ಗಾಡಿ ನೋಡಿ. ಇವಾಗ ಮಿರಜ್ ಹೋಗುತ್ತೆ, ಅಥಣಿ ಡಿಪೋ ಗಾಡಿ ಇದು. ಬಳ್ಳಾರಿ ಮಿರಜ್ ಗಾಡಿ ಇಲ್ಲಿ ಬಂದಿರೋ ಗಾಡಿ. ಬಳ್ಳಾರಿ, ತೋರಣಗಲ್, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಬಾಗಲಕೋಟೆ, ಲೋಕಾಪುರ್, ಮುಧೋಳ್, ಮಹಾಲಿಂಗಪುರ್, ಆರೋಗ್ಯ ಕ್ರಾಸ್, ಮಿರಜ್ ಗಾಡಿ ನೋಡಿ. ಅಥಣಿ ಡಿಪೋ, ಬಳ್ಳಾರಿ ಹೊಸಪೇಟೆ ಮಿರಜ್ ಗಾಡಿ, BS6 ಗಾಡಿ. Ashok Leyland KMS body build ಗಾಡಿ ನೋಡಿ. ಆಮೇಲೆ ಇಲ್ಲಿ ಬರ್ತಾರೆ ನೋಡಿ ಹೊಸಪೇಟೆ ಕೊಪ್ಪಳ ಹೊಸಪೇಟೆ ಗಾಡಿ. ಇದು ಗಾಡಿ ಸಿಟಿ ಗಾಡಿ, ಹೊಸಪೇಟೆ ಕೊಪ್ಪಳ ಹೋಗ್ತಾ ಇರೋದು ಗಾಡಿ. ಅದಾಗಿ ಇಲ್ಲಿ ಒಂದು ಯಾದಗಿರಿ ಡಿವಿಷನ್ ಗಾಡಿ ಬರ್ತಾ ಇದೆ. ಇದು ಕಲ್ಯಾಣ karnataka ಗಾಡಿ, ಇದು karnataka ಸಾರಿಗೆ ಅಂತೇಳಿ ಜೀಪ್ ಬಂದ್ಬಿಟ್ಟು ಅವ್ರದ್ದು ಇದು ಯಾದಗಿರಿ ಡಿವಿಷನ್ ಗಾಡಿ ನೋಡಿ. ಜನ ಹೆಂಗೆ ಬರುತ್ತಂತೆ, ಜನ ಮಾತ್ರ ಸಿಕ್ಕಾಪಟ್ಟೆ ಬರುತ್ತೆ, ಬಸ್ಗಳು ಮಾತ್ರ ಇಲ್ಲ. ಮತ್ತು 3 ಗಾಡಿ ಬಂದಿದ್ದಾವೆ ಇವಾಗ. ಸೇಮ್ ಅದೇ ಬೆಂಗಳೂರು ಹೊಸಪೇಟೆನ BMTC ಗಾಡಿಗಳು. ಒಂದು ಡಿಪೋ ನಂಬರು 41ರಿಂದ ಬಂತು, ಒಂದು ಡಿಪೋ ನಂಬರ್ 11ರಿಂದ ಬಂದಿದೆ, ಇನ್ನೊಂದು ಹಿಂದೆಗಡೆ ಬಂದಿದೆ, ಅದನ್ನು ಹೊಸಪೇಟೆನೇ. ಅದು ಯಾವ ಡಿಪೋದಿಂದ ಬಂದಿದೆ ಗೊತ್ತಿಲ್ಲ. ಆಲ್ಮೋಸ್ಟ್ BMTC ಗಾಡಿಗಳು ಹೊಸಪೇಟೆ ಬಳ್ಳಾರಿನೇ ಬಂದಿದೆ ನೋಡಿ. ಇದು ರಾಯಚೂರು ನೋಡಿ ಫ್ರೆಂಡ್ಸ್, ಹೊಸಪೇಟೆ ರಾಯಚೂರು ಓಡಿಸ್ತಾ ಇದ್ದಾರೆ ಇಲ್ಲಿಂದ ನೋಡಿ. Hosapete Raichur BMTC bus. Depot number 11ರಿಂದ ಬಂದಿರೋ ಗಾಡಿ, ಹೊಸಪೇಟೆಯಿಂದ ಬಂದಿರೋ ಗಾಡಿ. ಇವಾಗ ಇಲ್ಲಿಂದ ರಾಯಚೂರು ಓಡಿಸ್ತಾ ಇರೋದು. ಹೊಸಪೇಟೆ ರಾಯಚೂರು, ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು ಇಲ್ಲಿರೋ ಗಾಡಿ.
ಹಿಂದೆ ಗಾಡಿನೂ BMTC ಗಾಡಿ ಬಂದಿದೆ ಇವಾಗ, ಅದು ಹೊಸಪೇಟೆನೇ. ಡಿಪೋ ನಂಬರ್ 15ರಿಂದ ಬಂದಿದೆ ಫ್ರೆಂಡ್ಸ್ ಗಾಡಿ ಇದು. ನೋಡಿ, ಇದು ಹೊಸಪೇಟೆನೇ ಬೋರ್ಡ್ ಕಾಣಿಸ್ತದೆ. ಇದು ಈಗ ಬಂದೇ ಜಸ್ಟ್ ಹೊಸಪೇಟೆಯಿಂದನೇ ಬಂತು, ಬೆಂಗಳೂರಿಂದ. ಈಗ ಇಲ್ಲಿಂದ ಮತ್ತೆ ವಾಪಸ್ ರಾಯಚೂರು ಬೋರ್ಡ್ ಆಗ್ತಾ ಇದ್ದಾನೆ. ಡಿಪೋ ನಂಬರ್ 11 ಬಸ್ಸು ಹೋಗಿ ಪಾಯಿಂಟಿಗೆ ಹೋಗಿ ರಾಯಚೂರು ಆಗ್ತಾನೆ ನೋಡಿ. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಕಲ್ಯಾಣ karnataka ರಸ್ತೆ ಸಾರಿಗೆ ಸಂಸ್ಥೆ ನಿಗಮ ಕೇಂದ್ರ ಬಸ್ ನಿಲ್ದಾಣ ಹೊಸಪೇಟೆ ವಾಹನಗಳ ನಿರ್ಗಮನದ ವೇಳಾಪಟ್ಟಿ ಅಂಕಣ 10ರಿಂದ ಅಂಕಣ 19ರವರೆಗೆ ಇರೋದು ನೋಡಿ ಫ್ರೆಂಡ್ಸ್. ಇದು ನೋಡಿ, ಅಂಕಣ 10ರಲ್ಲಿ ಗ್ರಾಮಾಂತರ ಸಾರಿಗೆ ಹೋಗೋದು. ಅದು ನಿಮ್ಗೆ ಸ್ವಲ್ಪ ಜೂಮ್ ಮಾಡ್ತೀನಿ, ಯಾಕಂದರೆ ಫುಲ್ಲು ಸಣ್ಣದಾಗಿ ಬರೆದಿದ್ದಾರೆ. ಹುಲಿಗಿ ಸಾಮಾನ್ಯ ಸಾರಿಗೆ TB dam Munirabad via ಅಂದರು ಅದು ಓಕೆ. ಆಮೇಲೆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಿಟ್ಟು ಅಂಕಣ 11ರಿಂದ ಬಂದ್ಬಿಟ್ಟು ಇವನು TB dam, Huligi, Kushtagi, Devadurga ನೋಡಿ ಒಂದು ವೇಗದೂತ ಸಾರಿಗೆ, ಅದು ವಯ ಹುಲಿಗಿ, ಅಂಜನಾದ್ರಿ ಬೆಟ್ಟ, ಗಂಗಾವತಿ. ಮಧ್ಯಾಹ್ನ 1:45ಕ್ಕೆ ಬಿಡುತ್ತೆ ನೋಡಿ ದೇವದುರ್ಗ ಡಿಪೋ ಅಂಕಣ 11ರಿಂದ. ಆಮೇಲೆ ಅಂಕಣ 13 ಈ ಕಡೆ ಕಾಣಿಸ್ತಾ ಇರೋದು. ಅಂಕಣ 13 ಬಂದ್ಬಿಟ್ಟು ಪುಣೆ ವಯ ಹುಬ್ಬಳ್ಳಿ, ಬೆಳಗಾವಿ, ಕೊಲ್ಲಾಪುರ. ಆಮೇಲೆ ಕೊಲ್ಲಾಪುರ ನೆಕ್ಸ್ಟು ಹುಬ್ಬಳ್ಳಿ, ಬೆಳಗಾವಿ, ಈಚಲಕರಂಜಿ, ಹುಬ್ಬಳ್ಳಿ, ಬೆಳಗಾವಿ, ನಿಪ್ಪಾಣಿ ವಯ. ಆಮೇಲೆ ಬೆಳಗಾವಿ ನಾನೇ ಸ್ಲೀಪರ್ ಗಾಡಿ ನೋಡಿ, ಅದು ಬಂದ್ಬಿಟ್ಟು ಬೆಳಗಾವಿ ನಾನೇ ಸ್ಲೀಪರ್ ಬಂದ್ಬಿಟ್ಟು ಬೆಳಗಾವಿ ಬಳ್ಳಾರಿ ಗಾಡಿ ಅದು. ಗದಗ ಹುಬ್ಬಳ್ಳಿ ಧಾರವಾಡ ವಯ. ಆಮೇಲೆ ಬೆಳಗಾವಿ ವೇಗದೂತ ಗದಗ ಹುಬ್ಬಳ್ಳಿ, ಪಣಜಿ ನಾನೇ ಸ್ಲೀಪರ್ ಗಾಡಿ, ಪಣಜಿ ಆಂಧ್ರ ಹಂಪಿ ಪಣಜಿ ಗಾಡಿ ಅದು, ವಯ ಹುಬ್ಬಳ್ಳಿ ನೋಡಿ. ಆಮೇಲೆ ಪಣಜಿ, ಕುಮಟಾ, ಕಾರವಾರ, ಸವದತ್ತಿ, ಹುಬ್ಬಳ್ಳಿ, ಹುಬ್ಬಳ್ಳಿ. ಆಮೇಲೆ ಅಂಕಣ 13ರಿಂದ ಹೋಗ್ತಾರೆ ಕೆಳಗಡೆ ಸಂಕೇಶ್ವರ, ರಾಮದುರ್ಗ, ನರಗುಂದ, ಸವದತ್ತಿ, ಲಕ್ಷ್ಮೇಶ್ವರ, ಬೆಟಗೇರಿ, ಗದಗ. ಆಲ್ಮೋಸ್ಟ್ ಗಾಡಿ ಎಲ್ಲ ವೇಗದೂತ ಗಾಡಿ ನೋಡಿ ಇವೆಲ್ಲ. ವಯ ಬಂದ್ಬಿಟ್ಟು ನವಲಗುಂದ, ನರಗುಂದ, ಗದಗ, ನವಲಗುಂದ, ಗದಗ, ಕೊಪ್ಪಳ, ಗದಗ ಇವೆಲ್ಲ ವಯ. ಅಂಕಣ 12ರಿಂದ ಬಂದ್ಬಿಟ್ಟು ರೋಣ, ಯಲಬುರ್ಗಾ ನಾನೇ ಸ್ಲೀಪರ್ ಕೋಚ್ ಗಾಡಿ, ಯಲಬುರ್ಗಾ ಬೆಂಗಳೂರು ಗಾಡಿ ಅದು, ವಯ ಕೊಪ್ಪಳ, ಕುಕ್ನೂರು. ಆಮೇಲೆ ಯಲಬುರ್ಗಾ ಸಾಮಾನ್ಯ ಸಾರಿಗೆ ಅಂದರೆ ವೇಗದೂತ ಗಾಡಿ. ಆಮೇಲೆ ಕುಕ್ನೂರು ವೇಗದೂತ ಸಾರಿಗೆ, ಕೊಪ್ಪಳ ನಾನೇ ಸ್ಲೀಪರ್ ನೋಡಿ, ಬೆಳಗ್ಗೆ 4:30ಕ್ಕೆ ಇದೆ ಗಾಡಿ ಅದು. ನೋಡಿ ಅಂಕಣ 12ರಿಂದ ಕೊಪ್ಪಳ ಆಲ್ಮೋಸ್ಟ್ ಗಾಡಿಗಳು ಅಂಕಣ 12ರಿಂದ ಕೊಪ್ಪಳಕ್ಕೆ ಹೋಗುತ್ತಾ ಗಾಡಿ ತರೋದು, ವೇಗದೂತ ಮತ್ತು ತಡೆರಹಿತ ಗಾಡಿ ಎರಡೂ. ಆಮೇಲೆ ಅಂಕಣ 15 ನೋಡಿ, ಶಿರ್ಡಿ, ಉಸ್ಮಾನಾಬಾದ್, ಸೊಲ್ಲಾಪುರ್, ಮೀರಜ್, ತುಳಜಾಪುರ್, ಪಂಢರಪುರ್, ಹತನಿ, ಸಿಂದಗಿ, ಹಿಂಡಿ, ಬಸವನ ಬಾಗೇವಾಡಿ, Vijayapura ನಾನೇ ಸ್ಲೀಪರ್, ವಿಜಯಪುರ ರಾಜಹಂಸ, ವಿಜಯಪುರ ವೇಗದೂತ. ಆಲ್ಮೋಸ್ಟ್ ಅಂಕಣ 15 ಬಂದ್ಬಿಟ್ಟು ಬಿಜಾಪುರ ರೂಟ ನೋಡಿ ಫ್ರೆಂಡ್ಸ್ ಎಲ್ಲ ಗಾಡಿ ಅದು. ಆಮೇಲೆ ಅಂಕಣ 14 ಬಂದ್ಬಿಟ್ಟು ಪುನಃ ಮುದ್ದೇಬಿಹಾಳ್ ಬಿಜಾಪುರ, ಆಮೇಲೆ ಘತ್ತರಗಿ, ನಾಲತ್ವಾಡ್, ಕೆಂಬಾವಿ, ತಾಳಿಕೋಟೆ, ಮುದ್ದೇಬಿಹಾಳ್, ಮಿರಜ್, ಅಥಣಿ ಅಂಕಣ 14ರಿಂದ.
ಇದು ಅಂಕಣ 14 ರಾಯಬಾಗ, ಬೀಳಗಿ, ಬಾಗಲಕೋಟೆ. ಇಷ್ಟು ಎಲ್ಲ ಆಲ್ಮೋಸ್ಟ್ ಗಾಡಿಗಳೆಲ್ಲ ಬಾಗಲಕೋಟೆ ಸೈಡ್ ಹೋಗೋದು ಅಂಕಣ 14 ನೋಡಿ. ಮತ್ತು ಇನ್ನು ಅದೇ ಅಂಕಣ 14ರಲ್ಲಿ ಇಲ್ಲಿ ಬದಾಮಿ ನಾನೇ ಸ್ಲೀಪರ್ ಇದೆ, ಬದಾಮಿ ಯೋಗದೂತ ಇದೆ, ಹುನಗುಂದ, ಇಳಕಲ್ಲು, ಗಜೇಂದ್ರಗಡ, ಕುಷ್ಟಗಿ ನಾನೇ ಸ್ಲೀಪರು, ಆಮೇಲೆ ಕುಷ್ಟಗಿ ಯೋಗದೂತ ಸಾರಿ ಅಲ್ಲ ಹೌದು. ಆಮೇಲೆ ಅಂಕಣ 16 ಹೈದರಾಬಾದ್ ನಾನೇ sleeper, Hyderabad Volvo, Hyderabad Rajahamsa, Hyderabad Yogadoota, Raichur AC sleeper, Raichur Rajahamsa, Raichur Yogadoota, Devadurga, Sindhanur ನಾನೇ ಸ್ಲೀಪರು, ಸಿಂಧನೂರು ಯೋಗದೂತ, ನವಲಿ, ಕಾರಟಗಿ, ಗಂಗಾವತಿ ನಾನೇ ಸ್ಲೀಪರ್. ಇಷ್ಟು ಗಾಡಿಗಳು ರಾಯಚೂರು ಇದರಿಂದ ಹೋಗೋದು. ಇವೆಲ್ಲ ಬಂದ್ಬಿಟ್ಟು ಅಂಕಣ 16 ನೋಡಿ. ಆಮೇಲೆ ಅಂಕಣ 19 ಒಮ್ಮೆ ಅಂಕಣ 19 ಬೀದರ್ ನಾನೇ ಸ್ಲೀಪರು, ಬೀದರ್ ಯೋಗದೂತ, ಹುಮ್ನಾಬಾದ್, ಗಾಣಗಾಪುರ್, ಚಿತ್ತಾಪುರ್, ಬಸವ ಕಲ್ಯಾಣ, ಕಾಳಗಿ, ಚಿಂಚೋಳಿ, ಬಾಲ್ಕಿ, ಸೇಡಮ್ಮು, ಕಲಬುರಗಿ, ಕಲಬುರಗಿ ರಾಜಹಂಸ, ಕಲಬುರಗಿ ಯೋಗದೂತ, ಜೇವರ್ಗಿ, ಸುರ್ಪುರ್, ಯಾದಗಿರಿ, ಮುದ್ದೇಬಿಹಾಳ್, ಲಿಂಗಸೂರು ನಾನೇ ಸ್ಲೀಪರ್, ಲಿಂಗಸೂರು ಮೈಸೂರು ಗಾಡಿ ನೋಡಿ ಅದು. ಆಮೇಲೆ ಲಿಂಗಸೂರು ಯೋಗದೂತ. ಇಷ್ಟು ಅಂಕಣ 19. ಮತ್ತು ಇದು ಕೆಳಗಡೆನೆ ಮಾಣಿಕ್ಗಿರಿ, ಚಿತ್ತಾಪುರ್, ಕಲಬುರಗಿ. ಅಂಕಣ 18 ಬಂದ್ಬಿಟ್ಟು ಕುಷ್ಟಗಿ, ಗಂಗಾವತಿ, ಸಿರುಗುಪ್ಪ, ಕುರುಗೋಡು, ಕಂಪ್ಲಿ. ಅಂಕಣ 17 ಗಂಗಾವತಿ ಯೋಗದೂತ ಕಡೆ ಬಾಗಲ್ ಕಡೆ ಹೋಗೋಣ ಫ್ರೆಂಡ್ಸ್. ಇಷ್ಟನ್ನು ನಾನು ನಿಮಗೇನು ತೋರಿಸಿದ್ದು ಇದು ಬಂದ್ಬಿಟ್ಟು ಅಂಕಣ 10ರಿಂದ ಅಂಕಣ 19ರವರೆಗೂ ಹೊಸಪೇಟೆ ಬಸ್ ನಿಲ್ದಾಣ ವೇಳಾಪಟ್ಟಿ ನೋಡಿ ಫ್ರೆಂಡ್ಸ್. ಅದೆಲ್ಲ ನೋಡಿ ಬಿಜಾಪುರ ಇವಾಗ BMTC bus ಹೋಗ್ತಾ ಇದೆ ಬಿಜಾಪುರ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. Have a nice day ಅಂತ ಹೇಳ್ತಾ ಇವತ್ತಿನ video morning Hosapete morning vlog ಮುಗಿಸ್ತಾ ಇದ್ವಿ. Thank you so much.